ನಮಸ್ತೆ. ನಂದಗೋಕುಲ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಎರಡೂ ಕುಟುಂಬದಲ್ಲಿ ಅಂದರೆ ನಂದಕುಮಾರ್ ಮತ್ತು ಕಾಂತ್ ಇಬ್ಬರು ಕುಟುಂಬದಲ್ಲೂ ಅಮಾವಾಸ್ಯೆಯ ಪೂಜೆ ತುಂಬಾನೇ ಜೋರಾಗಿಯೇ ನಡೀತಾ ಇರುತ್ತೆ. ಇಲ್ಲಿ ಮೀನಾ ಮತ್ತೆ ವಿಜಯ್ ಇಬ್ರು ಪೂಜೆಗೆ ಎಲ್ಲಾ ಸಿದ್ಧತೆಗಳನ್ನ ಮಾಡ್ಕೊಂಡಿರ್ತಾರೆ. ಇಲ್ಲಿ ಕೇಶವ ಪೂಜೆಗೆ ಅಂತ ರೆಡಿ ಮಾಡ್ಕೊಳ್ಳುವಾಗ ಮುಂದೆ ಬಂದು, ಏನೇ ಮೀನಮ್ಮ, ನಾನು ನಿನ್ನ ಗಂಡ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದು ನಿಂತ್ಕೊಂಡ್ರು ನನ್ನನ್ನು ಕೇರೆ ಮಾಡ್ತಾನೆ ಹೋಗ್ತಾ ಇದೆಯಲ್ಲ ಅಂತ ಅಂದ್ಬಿಟ್ಟು ಕೇಳ್ತಾನೆ. ಅದಕ್ಕೆ ಮೀನಾ, ಅಯ್ಯೋ ಬಿಡು ಕೇಶವ, ನನಗೆ ತುಂಬ ಕೆಲಸ ಇದೆ, ಅತ್ತೆ ಬಂದರೆ ನನಗೆ ಬೈತಾರೆ, ಬಿಡೋ ಕೇಶವ ಅಂತ ಕೇಳ್ತಾ ಇರ್ತಾಳೆ. ಆದರೆ ಕೇಶವ ಮಾತ್ರ, ಏ ಯಾರು ಬರಲ್ಲ, ನಾನು ಯಾರು, ಇಡೀ ಚಿಕ್ಕಬಳ್ಳಾಪುರಕ್ಕೆ ನನ್ನಷ್ಟು ಧೈರ್ಯವಾಗಿರುವಂಥ ಗಂಡಸು ಸಿಗೋದಿಲ್ಲ ಗೊತ್ತಾ ಅಂತ ಹೇಳ್ತಾ ಇರ್ತಾನೆ. ಅಷ್ಟರೊಳಗಡೆ ಗಿರಿಜಾ ಅಲ್ಲಿಗೆ ಬಂದು, ಏನು ಮಾಡ್ತಾ ಇದ್ದೀರಾ ಇಬ್ಬರೂ, ಹೋಗಿ ಎಲ್ಲ ಕೆಲಸ ಇದೆ, ಕೆಲಸ ಮಾಡೋಗಿ ಅಂತ ಹೇಳೋ ಅಷ್ಟರೊಳಗಡೆ ಅಲ್ಲಿಗೆ ನಂದಕುಮಾರ್ ಬರ್ತಾರೆ. ಆವಾಗ ನನಗೆ ಫುಲ್ಲು ಭಯ ಹತ್ಕೊಳ್ಳುತ್ತೆ. ನಂದಕುಮಾರ್ ಅವರು ಗಿರಿಜಾ ಅಂತ ಅಂದ್ಬಿಟ್ಟು ಅಲ್ಲಿಗೆ ಬಂದು, ಎಲ್ಲ ರೆಡಿ ಇದೆಯಾ, ಎಲ್ಲ ಸಿದ್ಧತೆ ಆಗಿದೆಯಾ ಅಂತ ಕೇಳಿದಾಗ ಗಿರಿಜಾ, ಹೌದು ರೀ ಎಲ್ಲ ಆಗಿದೆ, ಪಾಯಸ ಒಂದು ತಂದಿಟ್ಬಿಡ್ಬೇಕು, ಅದನ್ನು ತೊಗೊಂಡು ಬರ್ತೀನಿ ಅಂತ ಒಳಗಡೆ ಹೋಗ್ತಾರೆ. ಕೇಶವ, ಅದು ನಾನು ಸುಂದ್ರಮಾಮ ಮತ್ತು ವಲ್ಲಭ ರೆಡಿ ಆದ್ರ ಅಂತ ನೋಡ್ತೀನಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೋಗ್ತಾನೆ. ಪೂಜೆಗೆಲ್ಲ ಸಿದ್ಧತೆಗಳು ಆಗಿರುತ್ತೆ. ಗಿರಿಜಾ ಪಾದಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು ನಂದಕುಮಾರ್ ಅವ್ರಿಗೆ ಮಾಡುವಾಗ ನಂದಕುಮಾರ್ ಅವರು, ಗಿರಿಜಾ ನೀನು ನನ್ನ ಪಾದ ಪೂಜೆ ಮಾಡೋದು ನನಗೆ ಯಾಕೋ ಸರಿ ಅಂತ ಅನ್ನಿಸ್ತಾ ಇಲ್ಲ, ಇದು ಪೂಜೆದ ಒಂದು ಭಾಗ ಅಂತ ನನಗೆ ಗೊತ್ತು, ಆದ್ರೂ ನನಗೆ ಯಾಕೋ ನೀನು ನನ್ನ ಪಾದನ ಪೂಜೆ ಮಾಡೋದು ನನಗೆ ಸರಿ ಅಂತ ಅನ್ನಿಸ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ, ಯಾಕ್ರಿ ಹಾಗಂತೀರಾ, ನೀವೇ ನನ್ನ ದೇವರು ಅಂತ ಅಂದ್ಬಿಟ್ಟು ಪಾದಪೂಜೆನ ಮುಂದುವರಿಸ್ತಾಳೆ. ಪಾದಪೂಜೆ ಆಗುತ್ತೆ. ನಂದಕುಮಾರ್ ಅವ್ರಿಗೆ ತುಂಬಾ ಖುಷಿ ಪಡ್ತಾರೆ ಎಲ್ರೂ. ನಂದಕುಮಾರ್ ಅವ್ರದ್ದು ಪಾದಪೂಜೆ ಆದಮೇಲೆ ಮೀನಾ ಹಂಗೆ ಪಾದಪೂಜೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಬರ್ತಾಳೆ. ಅವಾಗ ಕೇಶವ, ನೋಡು ಮೀನಮ್ಮ, ಅಲ್ಲಿ ಅಮ್ಮ ಎಷ್ಟು ಶ್ರದ್ಧೆ ಭಕ್ತಿಯಿಂದ ಅಪ್ಪನ ಪಾದನ ಪೂಜೆ ಮಾಡಿದ್ರು, ಹಾಗೆ ನೀನು ಮಾಡು ಆಯ್ತಾ ಅಂತ ಹೇಳ್ತಾನೆ. ಅದಕ್ಕೆ ಮೀನಾ ಹ್ಞೂ ಸರಿ ಆಯಿತು ಅಂತ ಅಂದ್ಬಿಟ್ಟು ಕಾಲ್ಗೆ ಗಿಂಡ್ ಬಿಡ್ತಾಳೆ. ಕೇಶವ ಆ ಅಂತ ಅಂತಾನೆ. ಎಲ್ರೂ ಏನೋ ಆಯಿತು ಕೇಶವ ಅಂತ ಅಂದ್ಬಿಟ್ಟು ಅವರಮ್ಮ ಎಲ್ರೂ ಕೇಳ್ತಾರೆ. ಅದಕ್ಕೆ ಏನಿಲ್ಲ ಅಮ್ಮ, ಅದು ಬಿಕ್ಕಡಿಕೆ ಬಂತು, ಅದು ಇವಾಗ ಸರಿ ಹೋಯ್ತು ಅಂತ ಅಂದ್ಬಿಟ್ಟು ಡ್ರಾಮಾ ಮಾಡ್ತಾನೆ. ಅಲ್ಲಿ ಮತ್ತೆ ಅವನ ತಂಗಿ ಇಬ್ರು ಮಾತಾಡ್ಕೊತಾ ಇರ್ತಾರೆ. ಮಾಧವ, ಯಾಕೆ ಕೇಶವ ಹೀಗಾಡ್ತಾ ಇದ್ದಾನೆ ಅಂತ ಕೇಳಿದ್ದಕ್ಕೆ, ಅದು ಅಣ್ಣ ಡೌ ಮಾಡ್ತಾ ಇದ್ದಾನೆ ಅಂತ ಅವನ ತಂಗಿ ಹೇಳ್ತಾಳೆ. ಇಲ್ಲಿ ವಲ್ಲಭ ಮತ್ತೆ ಅವ್ರ ಮಾಮ ಇಬ್ರು ಮಾತಾಡ್ಕೊತಾ ಇರ್ತಾರೆ. ನಮ್ಗೆ ಯಾವಾಗ ನಾವ್ಯಾವಾಗ ಈ ಥರ ಪೂಜೆ ಮಾಡಿಸ್ಕೊಳ್ಳೋಂಗಾಗೋದು ಅಂತ ಸುಂದರ ಹೇಳಿದ್ದಕ್ಕೆ, ಮಾವ ಅಣ್ಣನಿಗೆ ಮಕ್ಕಳಾಗಿ ಆ ಮಕ್ಕಳು ಮದುವೆಗೆ ಬಂದು ಆದ್ರೂ ನಿನಗೆ ಮಾತ್ರ ಮದುವೆ ಆಗಲ್ಲ, don't worry ಅಂತ ಅಂದ್ಬಿಟ್ಟು ಹೇಳ್ತಾನೆ. ಎಲ್ಲರೂ ನಗ್ತಾ ಇರ್ತಾರೆ. ಇಲ್ಲಿ ಸೂರ್ಯಕಾಂತ್ ಅವ್ರ ಮನೆಯಲ್ಲೂ ಪೂಜೆ ಮುಂದುವರಿಯುತ್ತೆ. ಎಲ್ಲರೂ ಪಾದಪೂಜೆ ಮಾಡ್ತಾರೆ, ಎಲ್ಲರೂ ಖುಷಿ ಖುಷಿಯಾಗಿರ್ತಾರೆ. ಸೂರ್ಯಕಾಂತ್ ಅವರು ಪೂಜೆ ಆದಮೇಲೆ, ಅಮ್ಮು ನೀನು ಮುಂದಿನ ವರ್ಷ ಇದೇ ರೀತಿ ನಿನ್ನ ಗಂಡನ ಪಾದನ ಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಅಮ್ಮ ಹ್ಞೂ ಸರಿ ಆಯಿತು ಅಂತ ಅಂದ್ಬಿಟ್ಟು ಆ್ಯಕ್ಷನ್ನ ಮಾಡ್ತಾಳೆ. ಇನ್ನು ಎಲ್ಲರೂ ಖುಷಿಯಾಗಿರ್ತಾರೆ. ಎಲ್ಲರೂ ಇಂದ್ರ ಎಲ್ಲರೂ ಪೂಜೆ ಎಲ್ಲ ಮುಗಿಯುತ್ತೆ, ಪಾದಪೂಜೆ ಎಲ್ಲ ಆಗುತ್ತೆ. ಇಲ್ಲಿ ವಲ್ಲಭ ಅವ್ರ ಮನೆಯಲ್ಲಿ ಎಲ್ಲ ಮುಗಿದ್ಮೇಲೆ ನಂದಕುಮಾರ್ ಅವರು ಅಂಗಡಿಗೆ ಅಂತ ಅಂದ್ಬಿಟ್ಟು ಹೊರಡ್ತಾರೆ. ಅಲ್ಲಿಗೆ ಗಿರಿಜಾ ಬರ್ತಾಳೆ. ಗಿರಿಜಾ, ನಾನಿನ್ನು ಹೊರಟು ಬರ್ತೀನಿ, ಮನೆ ಕಡೆ ಹುಷಾರು ಅಂತ ಹೇಳಿಬಿಟ್ಟು ನಂದಕುಮಾರ್ ಅವರು ಹೊರಡ್ತಾರೆ. ಅದೇ ಟೈಮ್ಗೆ ಕೇಶವ ಅಲ್ಲಿಗೆ ಬರ್ತಾನೆ. ಆವಾಗ ಅಮ್ಮ ಅಪ್ಪ ಕಾಯ್ತಾ ಇದ್ದಾರೆ, ನಾನು ಹೋಗ್ಬಿಟ್ಟು ಬರಲಾ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಅದಕ್ಕೆ ಸರಿ ಆಯಿತು ಹೋಗ್ಬಿಟ್ಟು ಬಾ ಅಂತ ಅನ್ನೋ ಅಷ್ಟರೊಳಗಡೆ ಅಲ್ಲಿಗೆ ಮೀನಾ ಬಂದು ತಗೊಳ್ಳೋ ಕೇಶವ ಅಂತ ಅಂದ್ಬಿಟ್ಟು ಹೆಲ್ಮೆಟ್ನ ಕೊಡ್ತಾಳೆ.
ಅದನ್ನ ಓಕೆ ಆಯಿತು, ಅಪ್ಪ ಕಾಯ್ತಾ ಇರ್ತಾರೆ ಬಾಯ್ ಅಂತ ಅಂದ್ಬಿಟ್ಟು ಹೇಳಿ ಹೋಗುವಾಗ, ಅಲ್ಲ ಕಣೋ ಕೇಶವ ನಿಂತ್ಕೊಳ್ಳೋ, ನನಗೇನು ಇಲ್ವಾ, ಗಂಡ ತಾನೇ ಅಂತ ಅಂದ್ಬಿಟ್ಟು ಹೇಳಿದ್ದಕ್ಕೆ ಹೌದಲ್ವಾ ಅಂತ ಅಂದ್ಬಿಟ್ಟು ಮುತ್ತನ್ನ ಕೊಡ್ತಾನೆ. ಆವಾಗ ನೀನು ನನಗೇನು ಕೊಡಲ್ವಾ ಅಂತ ಕೇಳಿದ್ದಕ್ಕೆ ಸರಿ ಆಯಿತು ಅಂತ ಅಂದ್ಬಿಟ್ಟು ಕೇಶವ ಕೂಡ ಅವಳು ಕೂಡ ಕೇಶವನ್ಗೆ ನನ್ನ ಚನ್ನ ಕೇಶವ ಅಂತ ಅಂದ್ಬಿಟ್ಟು ಮುತ್ತನ್ನ ಕೊಟ್ಬಿಟ್ಟು ಹೊರಡ್ತಾನೆ. ಆದರೆ ಅಲ್ಲಿ ನಂದಕುಮಾರ್ ಅವ್ರ ಗಾಡಿಗೆ ಹತ್ತುವಷ್ಟರೊಳಗಡೆ ನಂದಕುಮಾರ್ ಅವರು ಮುಂದೆ ಹೋಗ್ಬಿಡ್ತಾರೆ. ಅವನಿಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಆ ದೂರದಿಂದನೇ ನೋಡಿದ ಮೀನಾ ಅಲ್ಲಿಗೆ ಬಂದು it's okay Keshava, ಬೇಜಾರು ಮಾಡ್ಕೋಬೇಡ ಅಂತ ಹೇಳಿದ್ಕೆ, ಇಲ್ಲ ಮೀನಮ್ಮ, ಅದು ಅಪ್ಪನಿಗೆ ಬೇರೆ ಕಡೆ ಏನೋ ಕೆಲಸ ಇದೆಯಂತೆ, ಅಲ್ಲಿಗೆ ಹೋಗ್ತೀನಿ ಅಂತ ಅಂದರು. ನಾನು ಅಂಗಡಿಗೆ ಹೋಗು ಅಂತ ಹೇಳಿದ್ರು, ಹಾಗಾಗಿ ನಾನು ನಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಕ್ಕೆ ನನಗೆ ಅರ್ಥ ಆಗುತ್ತೆ ಕಣೋ ಕೇಶವ, ಎಲ್ಲ ಸರಿ ಹೋಗುತ್ತೆ ಅಂತ ಕೇಶವನ್ಗೆ ಧೈರ್ಯ ತುಂಬ್ತಾಳೆ. ಅದಕ್ಕೆ ಇಲ್ಲ ಮೀನಮ್ಮ ಹಾಗೇನೂ ಇಲ್ಲ, ನಾನು ನಡ್ಕೊಂಡೇ ಹೋಗ್ತೀನಿ ತಗೋ ಅಂತ ಅಂದ್ಬಿಟ್ಟು ಹೆಲ್ಮೆಟ್ನ ಕೊಟ್ಬಿಟ್ಟು ಕೇಶವ ಅಲ್ಲಿಂದ ಹೊರಡ್ತಾನೆ. ಇಲ್ಲಿ ಕಾಂತ್ ಅವ್ರ ಮನೆಯಲ್ಲಿ ಅಮ್ಮುಗಿಷ್ಟ ಅಂತ ಅಂದ್ಬಿಟ್ಟು ಕ್ಯಾರೆಟ್ ಹಲ್ವಾನ ಮಾಡಿಸಿರ್ತಾರೆ. ಅಮ್ಮು, ನೀನು ಈ ಎಲೆಕ್ಷನಲ್ಲಿ ಗೆದ್ದೇ ಗೆಲ್ತೀಯ ಅಂತ ನಮಗೆ ಕಾನ್ಫಿಡೆನ್ಸ್ ಇದೆ, ಅದಕ್ಕೋಸ್ಕರ ನಾವಿವತ್ತು ಕ್ಯಾರೆಟ್ ಹಲ್ವಾನ ಮಾಡಿಸಿದ್ದೀನಿ ನಿನಗೋಸ್ಕರ, ಗೆದ್ದು ಬಾ ಮಗಳೇ ಅಂತ ಅಂದ್ಬಿಟ್ಟು ಸೂರ್ಯಕಾಂತ್ ಅವರು ಅಮ್ಮುಗೆ ಆಶೀರ್ವಾದ ಮಾಡ್ತಾರೆ. ಅವ್ರ ಚಿಕ್ಕಪ್ಪನೂ ಅಷ್ಟೇ, ನೀನು ಯಾವಾಗ್ಲೂ ಶತ್ರು ನಮ್ಮ ಎದುರಿಗೆ ನಿಂತ್ಕೊಳ್ಳೋರು ನಮ್ಮ ಶತ್ರು ಆಗ್ತಾರೆ, ಆದರೆ ನೀನು ನಮ್ಮ ಶತ್ರುನೇ ನಿನ್ನ ಎದುರೊಳಗೆ ನಿಲ್ಲಿಸ್ಕೊಂಡಿದ್ಯಾ, ಹಾಗಾಗಿ ನೀನು ಇದರಲ್ಲಿ ವಿಜಯನ ಸಾಧಿಸೇ ಸಾಧಿಸ್ತೀಯ, ಗೆದ್ಬಿಟ್ಟು ಬಾ ಅಂತ ಹೇಳಿದ್ದಕ್ಕೆ ಇಂದ್ರ ಅಷ್ಟೊಂದು ಓವರ್ ಕಾನ್ಫಿಡೆನ್ಸ್ ಒಳ್ಳೇದಲ್ಲ ಅಮ್ಮು ಅಂತ ಹೇಳಿದ್ದಕ್ಕೆ, ಇಲ್ಲ ಚಿಕ್ಕಪ್ಪ ನಾನು ಗೆದ್ದು ಬಂದೇ ಬರ್ತೀನಿ, ಪಾಸಿಟಿವ್ ಆಗಿರಿ, ಗುಡ್ ನ್ಯೂಸ್ನ ನಾನು ತೊಗೊಂಡು ಬಂದೇ ಬರ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಓಕೆ ಆಯಿತು ಹೋಗ್ಬಿಟ್ಟು ಬಾರಮ್ಮ ಅಂತ ಅಂದ್ಬಿಟ್ಟು ಎಲ್ಲರೂ ಆಶೀರ್ವಾದ ಮಾಡ್ತಾರೆ. ಅವಳು ಅಜ್ಜಿ ಆಶೀರ್ವಾದ ಮಾಡಿ ಅಂತ ಅಂದ್ಬಿಟ್ಟು ಅಮ್ಮು ಅಜ್ಜಿಯ ಆಶೀರ್ವಾದ ತೊಗೊಂಡು ಹೋಗ್ತಾಳೆ. ಇಲ್ಲಿ ಇಂದ್ರ ಮತ್ತು ಅವ್ರ ಮಗಳು ಯಾವುದೇ ಕಾರಣಕ್ಕೂ ಇವಳು ಗೆಲ್ಲಬಾರ್ದು ಅಮ್ಮ, ಗೆದ್ದರೆ ಅವಳನ್ನು ಹಿಡಿಯೋಕ್ಕಾಗೋದಿಲ್ಲ, ನಮ್ಮ ಶತ್ರು ಗೆದ್ದರೂ ಪರವಾಗಿಲ್ಲ, ಅವಳು ಮಾತ್ರ ಗೆಲ್ಲಬಾರ್ದು ಅಂತ ಹೇಳ್ತಾ ಇರ್ತಾರೆ. ಇಬ್ಬರೂ ಮಾತಾಡ್ಕೊತಾ ಇರ್ತಾರೆ. ಇಲ್ಲಿ ವಲ್ಲಭ ಕೂಡ ಕಾಲೇಜ್ಗೆ ಹೋಗೋಕ್ಕೆ ರೆಡಿಯಾಗಿರ್ತಾನೆ. ಅಮ್ಮನ ಆಶೀರ್ವಾದ ತೊಗೊತಾ ಇರ್ತಾನೆ. ಎಲೆಕ್ಷನಲ್ಲಿ ನಿಂತಿದ್ದೀನಮ್ಮ, ಆಶೀರ್ವಾದ ಮಾಡಮ್ಮ, ನಾನು ಇವತ್ತು ಗೆಲ್ತೀನಿ ಅಂತವ ಅಂತ ಅಂದ್ಬಿಟ್ಟು ಕೇಳಿದ್ದಕ್ಕೆ ಆಯಿತು ಎಲೆಕ್ಷನಲ್ಲಿ ಗೆದ್ದು ಬಾ, ಆದರೆ ಯಾವುದೇ ಕಾರಣಕ್ಕೂ ಎಲೆಕ್ಷನ್ ಅಂತ ಯಾರ ಹತ್ರನೂ ಗಲಾಟೆ ಮಾಡ್ಕೊಂಡು ಬರಬೇಡ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ನನಗೆ ನೀವು ಆಶೀರ್ವಾದ ಮಾಡಿ ಅಂತ ವಲ್ಲಭ ಆಶೀರ್ವಾದನ ತೊಗೊಳಕ್ಕೆ ಹೋಗ್ತಾ ಇರ್ತಾನೆ. ಅದಕ್ಕೆ ಏನೋ ವಲ್ಲಭ ನೀನು ನನ್ನ ಹತ್ರ ಆಶೀರ್ವಾದ ತೊಗೊತಾ ಇದೀಯಾ, ನಾನು ಅಷ್ಟು ದೊಡ್ಡೋಳಲ್ಲ, ಆಶೀರ್ವಾದ ಮಾಡೋ ಟೈಮ್ಗೆ ನಾನು ಆಶೀರ್ವಾದ ಮಾಡ್ತೀನಂತೆ ಅಂತ ಹೇಳಿದ್ಕೆ, ನೀವು ನನಗೆ ಮದರ್ ಇದ್ದಂಗೆ, ನೀವು ಸೆಕೆಂಡ್ ಮದರ್ ಇಂಡಿಯಾ, ನನಗೆ ಆಶೀರ್ವಾದ ಮಾಡಿ ಅಂತ ಅಂದಿದ್ದಕ್ಕೆ ಮಾಡೋ ಟೈಮಲ್ಲಿ ನಾನು ಮಾಡ್ತೀನಿ, ನನಗೆ ಇವಾಗ ಅಷ್ಟೊಂದು ವಯಸ್ಸಾಗಿಲ್ಲ, ನಾನು ಅಷ್ಟೊಂದು ದೊಡ್ಡೋಳು ಅಲ್ಲ, ನೀವು ಹೋಗ್ಬಿಟ್ಟು ಬಾ ಗೆದ್ಬಿಟ್ಟು ಬಾ ಅಂತ ಹೇಳಿದ್ದಕ್ಕೆ ಗಿರಿಜಾ ಗಲಾಟೆ ಮಾತ್ರ ಮಾಡ್ಕೊಂಡು ಬರಬೇಡ ಅಂತ ಹೇಳಿದ್ದಕ್ಕೆ I don't like ಗಲಾಟೆ, ಆದರೆ ಗಲಾಟೆ ಲೈಕ್ಸ್ ಮೀ ಅಂತ ಅಂದ್ಬಿಟ್ಟು ಇಂಗ್ಲೀಷಲ್ಲಿ ಹೇಳ್ಕೊಂಡು ಬರ್ತಾನೆ. ಅದಕ್ಕೆ ನೋಡು ನನ್ನ ಮಗ ಎಷ್ಟೊಂದು ಇಂಗ್ಲೀಷಲ್ಲೆಲ್ಲ ಮಾತಾಡ್ತಾನೆ, ಏನು ಹೇಳ್ಕೊಂಡು ಹೋದ ಅವನು ಅಂತ ಅಂದ್ಬಿಟ್ಟು ಗಿರಿಜಾ ಮೀನಾ ಹತ್ರ ಕೇಳಿದ್ದಕ್ಕೆ ಮೀನಾ ನಾನು ಗಲಾಟೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋದ ಅಂತ ಹೇಳಿದ್ದಕ್ಕೆ ಅವಳಿಗೆ ಶಾಕ್ ಆಗುತ್ತೆ. ಹೇಳ್ಕೊಂಡು ವಲ್ಲಭ ಹೊರಗಡೆ ಬಂದಾಗ ಅಲ್ಲಿ ಅಮ್ಮು ಇರ್ತಾಳೆ. ಅಮ್ಮನ ನೋಡಿ ನಗೋಕ್ ಶುರು ಮಾಡ್ತಾನೆ. ಅಯ್ಯೋ ಅಯ್ಯೋ ಅಂತ ಅಂದ್ಬಿಟ್ಟು ಅಮ್ಮು ಕಲ್ಲು ಹುಡುಕ್ತಾ ಇರ್ತಾಳೆ. ಅದಕ್ಕೆ ಏನು ಕಲ್ಲು ಹುಡುಕ್ತಾ ಇದೀಯಾ ನೀನು, ಅಯ್ಯೋ ಕಲ್ಲು ಬಾರಕ್ಕೆ ನೀನು ಮೂರಡಿ ಇನ್ನೂ ಕುಳ್ಳಿ ಆಗ್ಬಿಟ್ಟಿಯಾ ನೀನು, ಇವತ್ತು ನಾನೇ ಗೆಲ್ಲೋದು ಅಂತ ವಲ್ಲಭ ಹೇಳ್ತಾನೆ. ಅದಕ್ಕೆ ಇಲ್ಲ ನಾನೇ ಗೆಲ್ಲೋದು, ಇಲ್ಲ ನಾನೇ ಗೆಲ್ಲೋದು ಅಂತ ಇಬ್ಬರೂ ಮತ್ತೆ ಕುಸ್ತಿ ಬೀಳ್ತಾರೆ. ಅಲ್ಲಿಗೆ ಸುಂದರ ಬಂದು ಇವರು ಏನೋ ಮಾಡ್ಕೊತಾರೆ, ಏನೋ ಕುಸ್ತಿ ಬೀಳ್ತಾರೆ ಅಂತ ಅಂದಿದ್ದಕ್ಕೆ ಅಮ್ಮು ಚಿಕ್ಕಪ್ಪ ಎಲೆಕ್ಷನಲ್ಲಿ ನಾನು ಗೆಲ್ಲಲ್ಲ ಅಂತ ಹೇಳ್ತಿದ್ದಾನೆ ಅಂತ ಅಂದಿದ್ದಕ್ಕೆ, ಹಾಗಾದರೆ ನೀನು ಎಲೆಕ್ಷನ್ಗೆ ನಿಂತಿದ್ದೀಯಾ, ವಾವ್ ನಿನಗೆ ಜಯವಾಗಲಿ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಅದಕ್ಕೆ ನಾನು ಗೆಲ್ಲಬೇಕು ಅಂತ ವಲ್ಲಭ ಹೇಳಿದ್ದಕ್ಕೆ, ಓ ಹಾಗಾದರೆ ನೀನು ನಿಂತಿದ್ದೀಯಾ, ನಿನಗೂ ಜಯವಾಗಲಿ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಇಬ್ಬರೂ ನನಗೆ ನನಗೆ ಅಂತ ಅಂದ್ಬಿಟ್ಟು ಇಬ್ಬರು ಕಿತ್ತಾಡ್ತಾ ಇರ್ತಾರೆ. ಅದಕ್ಕೆ ಇಲ್ಲ ವಲ್ಲಭನಿಗೆ ಜಯವಾಗಲಿ ಅಂತ ಹೇಳಿದ್ದಕ್ಕೆ, ನಾನು ಚಿಕ್ಕಪ್ಪ ನಾನು ನಿಮ್ಮನ್ನು ಎಲ್ಲೋ ಇಟ್ಟಿದ್ದೆ, ನನಗೆ ಮಾತ್ರ ಆಶೀರ್ವಾದ ಮಾಡಲ್ವ ನೀವು, ನಾನು ಅಮ್ಮನಿಗೆ ಹೇಳ್ತೀನಿ, ಅಮ್ಮ ನಿಮಗೆ ಕದ್ದು ಎಲ್ಲ ಕೊಡೋದನ್ನೆಲ್ಲ ಅಪ್ಪಂಗೆ ಹೇಳ್ತೀನಿ ಅಂತ ಅಂದ್ಬಿಟ್ಟು ಹೇಳಿದ್ದಕ್ಕೆ ಅವನು ಅವ್ರ ಮನೆಯಿಂದ ಏನೆಲ್ಲ ಇಸ್ಕೊಂಡು ಬರ್ತಾನೆ ಅದನ್ನೆಲ್ಲದನ್ನು ಅದನ್ನು ಹೇಳ್ತೀಯ ಅದನ್ನು ಹೇಳ್ತೀಯ ಅಂತ ಅಂದ್ಬಿಟ್ಟು ಕೇಳ್ತಾನೆ. ಅದಕ್ಕೆ ಅಮ್ಮು ಹ್ಞೂ ಅದನ್ನು ಹೇಳ್ತೀನಿ ಅಂತ ಹೇಳಿದ್ದಕ್ಕೆ, ಹಾಗಾದರೆ ದುಡ್ಡು ಕದ್ಬಿಟ್ಟು ಅಮ್ಮ ನನಗೆ ದುಡ್ಡು ಕೊಡುತ್ತಲ್ಲ ಅದನ್ನು ಹೇಳ್ತೀಯ ಅಂದಿದ್ದಕ್ಕೆ, ಹೌದು ಅದನ್ನು ಹೇಳ್ತೀನಿ, ಅದು ಬೇರೆ ಇದೆಯಾ ಅಂತ ಅಂದಿದ್ದಕ್ಕೆ ಸುಂದರ ಇಬ್ರಿಗೂ ಆಶೀರ್ವಾದ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅಮ್ಮಗೂ ಆಶೀರ್ವಾದ ಮಾಡ್ತಾನೆ, ಇಬ್ರಿಗೂ ಆಶೀರ್ವಾದ ಮಾಡ್ತಾನೆ. ವಲ್ಲಭಂಗೆ ಜಯವಾಗಲಿ ಅಂತ ಹೇಳು ಅಂತ ಹೇಳಿದ್ದಕ್ಕೆ ವಲ್ಲಭಂಗೆ ಜಯವಾಗಲಿ ಅಂತ ಹೇಳ್ತಾನೆ. ಮತ್ತು ಅಮ್ముಗೆ ಜಯವಾಗಲಿ ಅಂತ ಹೇಳಿದ್ದಕ್ಕೆ ಅಮ್ಮಗೂ ಜಯವಾಗಲಿ ಅಂತ ಹೇಳ್ತಾನೆ. ಅಂದರೆ ಅಮ್ಮು ನನಗೆ ಮಾತ್ರ ಅಂತ ಹೇಳಿದ್ದಕ್ಕೆ, ವಲ್ಲಭ ನನಗೆ ಮಾತ್ರ ಅಂತ ಹೇಳಿದ್ದಕ್ಕೆ, ಅಯ್ಯೋ ಇಬ್ರಿಗೂ ಮಾಡಲ್ಲ, ನನಗೆ ಮಾತ್ರ ಜಯವಾಗಲಿ, ಸುಂದ್ರನ್ಗೆ ಜಯವಾಗಲಿ ಅಂತ ಅಂದ್ಬಿಟ್ಟು ಇಬ್ರೂ ಕಳಿಸ್ಕೊಡ್ತಾನೆ. ಇಬ್ರೂ ಗಾಡಿ ಹತ್ಕೊಂಡು ಹೋಗ್ತಾರೆ ಕಾಲೇಜ್ ಕಡೆ. ತುಂಬ ಬೇಜಾರಿಂದ ಕೇಶವನ್ಗೆ ಫೋನ್ ಮಾಡಿರ್ತಾಳೆ. ಕೇಶವ ಫೋನ್ನ ರಿಸೀವ್ ಮಾಡಿಕೊಂಡು ಕಿವಿನಲ್ಲಿ ಫೋನ್ನ ಇಟ್ಕೊಂಡು ಈ ಕಡೆ ಏನೋ ಪೊಟ್ಟಣ ಕಟ್ತಾ ಇರ್ತಾನೆ. ಅಲ್ಲಿ ಕಸ್ಟಮರು, ಸರ್ ಬೇಗ ಕೊಡಿ ಸರ್, ನನ್ನ ಬಸ್ ಮಿಸ್ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಆಯಿತು ಸರ್ ಕೊಡ್ತೀನಿ ಅಂತ ಅಂದ್ಬಿಟ್ಟು ಮೀನಾ ಜೊತೆ ಮಾತಾಡ್ತಾ ಇರ್ತಾನೆ. ಇಲ್ಲಿ ಮೀನಾ ನೋಡೋ ಕೇಶವ, ನಿನ್ನ ನೀನು ನನ್ನನ್ನು ಮಿಸ್ಸೇ ಮಾಡ್ಕೊಳ್ಳಲ್ಲ, ನಿನಗೆ ನನ್ನ ನೆನಪೇ ಆಗಲ್ವೇನೋ, ನೀನು ಹೀಗೆ ಅಲ್ವಾ, ಮದುವೆ ಆದಮೇಲೆ ನೀನು ನನಗೊಂದು ಫೋನೇ ಮಾಡಲ್ವಲ್ಲೋ ಅಂದಿದ್ದಕ್ಕೆ, ಇಲ್ಲ ಮೀನಮ್ಮ ಫೋನ್ ಮಾಡ್ತೀನಿ, ನಾನು ನಿನ್ನನ್ನು ಮಿಸ್ ಮಾಡ್ಕೊತೀನಿ ಅಂತ ಹೇಳಿದ್ದಕ್ಕೆ, ಇಲ್ಲ ನೀನು ಮಿಸ್ ಮಾಡ್ಕೊಳ್ಳಲ್ಲ, ಇವಾಗ ನಾನು ಫೋನ್ ಕಟ್ ಮಾಡ್ತೀನಿ, ನೀನೇ ನನಗೆ ಫೋನ್ ಮಾಡಿಬಿಟ್ಟು ಮಿಸ್ you ಮೀನಾ ಅಂತ ಹೇಳಬೇಕು ಆಯಿತಾ ಅಂತ ಹೇಳಿದ್ದಕ್ಕೆ, ಸರಿ ಆಯಿತು ಮೀನಮ್ಮ ಹೇಳ್ತೀನಿ ಅಂತ ಅಂದ್ಬಿಟ್ಟು ಫೋನ್ ಕಟ್ ಮಾಡಿಬಿಟ್ಟು ಫೋನೇ ಮಾಡೋದಿಲ್ಲ. ಅದಕ್ಕೆ ಇಲ್ಲಿ ನಂದಕುಮಾರ್ ಅವರು ಹನುಮಂತಣ್ಣನ ಹತ್ರ, ಹನುಮಂತಣ್ಣ ಗಂಡ ಹೆಂಡತಿ ಅಂತಂದರೆ ಹೇಗಿರಬೇಕು ಗೊತ್ತಾ, ನಾನು ಹೊಸದ್ರಲ್ಲಿ ಮದುವೆ ಆದಾಗ ನನ್ನ ಗಿರೀಜ ನನಗೋಸ್ಕರನೇ ಕಾಯ್ತಾ ಇದ್ಲು, ನನಗೋಸ್ಕರ ಅವ್ರ ಮನೆಯೆಲ್ಲ ಬಿಟ್ಟು ಬಂದಿದ್ಲು, ಅವಳು ನಾನು ಏನು ಹೇಳ್ತೀನಿ ಅನ್ನೋದನ್ನೇ ಕಾಯ್ತಾ ಇರ್ತಿದ್ಲು. ಯಾವತ್ತಾದರೂ ಒಂದಿನ ಊಟ ಚೆನ್ನಾಗಿದೆ ಅಂದ್ಬಿಟ್ರೆ ಸಾಕು, ಅವಳಿಗೆ ನೆಲದ ಮೇಲೆ ಕಾಲೇ ನಿಲ್ತಾ ಇರಲಿಲ್ಲ. ಹೋಗುವಾಗ ಹೋಗಿ ಬರ್ತೀನಿ ಅಂತ ಹೇಳಬೇಕಿತ್ತು, ಮನೆಗೆ ಹೋದ ತಕ್ಷಣ ಗಿರಿಜಾ ಅಂತ ಅವಳ ಹೆಸರನ್ನೇ ಕರಿಬೇಕಿತ್ತು. ಯಾವಾಗಾದರೂ ನೀನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೀಯ ಅಂತ ಒಂದು ಮಾತು ಅಂದ್ಬಿಟ್ರೆ ಸಾಕು, ಕರಗಿ ನೀರಾಗಿ ಹೋಗ್ತಾಯಿದ್ಲು. ಇದಷ್ಟೇ ಅಲ್ವಾ ಅವರು ಎಕ್ಸ್ಪೆಕ್ಟ್ ಮಾಡೋದು ನಮ್ಮಿಂದ, ಇದನ್ನೆಲ್ಲ ಬಯಸ್ತಾರ ಹೆಣ್ಮಕ್ಳು ಅಂತ ಅಂದ್ಕೊಳ್ಳೋದಕ್ಕಿಂತ ಇಷ್ಟೇನಾ ನಮ್ಮಿಂದ ಬಯಸೋದು ಹೆಣ್ಮಕ್ಳು ಅಂತ ಅಂದ್ಕೊಂಡ್ರೆ ಆ ಜೀವನ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಂತ ಹೇಳ್ತಾ ಇರ್ತಾರೆ. ಅದನ್ನು ಕೇಶವ ಕೇಳಿಸ್ಕೊಂಡು ಹೌದಲ್ವಾ, ನಾನು ಹೀಗೆ ಇರಬೇಕಲ್ವಾ ಅಂತ ಅನ್ಕೊತಾ ಇರ್ತಾನೆ. ಇಲ್ಲಿ ಎಲೆಕ್ಷನ್ ಮುಂದುವರಿತಾ ಇರುತ್ತಂತೆ. ಅಮ್ಮು ಮಾತ್ರ ಚೇರ್ ಮೇಲೆ ಕೂತ್ಕೊಂಡು ಎಳ್ನೀರು ಕುಟ್ಕೊಂಡು, ಏ ಕಾಡ್ಪಪ್ಪ ನಿನ್ನ ಓಟನ್ನ ನೀನೇ ಹಾಕೋ, ನೀನು ನನ್ನ ಅಭಿಮಾನಿ ಅಂತ ಗೊತ್ತು, ಆದರೆ ನಿನ್ನ ಓಟನ್ನ ನೀನೇ ಹಾಕೋ, ಯಾಕೆ ಅಂತಂದರೆ ನಿನಗೆ ಬೇರೆ ಓಟ್ಗಳು ಬರೋದೇ ಇಲ್ವಲ್ಲ, ಅಟ್ಲೀಸ್ಟ್ ಒಂದು ಓಟಾದರೂ ಇರಲಿ ಅಂತ ಹೇಳ್ತಾ ಇದ್ದೀನಿ, ನಿನ್ನ ಓಟ್ ನಿನಗೆ ಹಾಕು ಅಂತ ಅಂದಿದ್ದಕ್ಕೆ ಹೇಗೆ ಕರಿಬೇಕು, ನಿನ್ನ ನೋಟ್ ನೀನೇ ಹಾಕ್ಕೊಳ್ಳೆ, ನನ್ನ ನೋಟ್ ನಾನೇ ಹಾಕೋತೀನಿ, ನನಗೆ ಆ ಭಯ ಏನಿಲ್ಲ, ನಾನು ಗೆದ್ದೇ ಗೆಲ್ತೀನಿ ನೋಡ್ತಾ ಇರು ಅಂತ ಅಂದ್ಬಿಟ್ಟು ವಲ್ಲಭ ಹೇಳ್ತಾನೆ. ಅದಕ್ಕೆ ಅವನ ಫ್ರೆಂಡು ಏನೋ ಮಾಡೋದು, ಅಮ್ಮನ್ನೇ ಗೆದ್ದರೆ ಎಲ್ಲರೂ ಅವಳಿಗೆ ಓಟ್ ಹಾಕ್ತಾರೆ ಅಂತ ಅನಿಸುತ್ತೆ, ಯಾಕೆಂದರೆ ಅವಳು ಮುಂಚೆನೇ ಪ್ರಚಾರ ಮಾಡಿದ್ದಾಳೆ, ನಾವು ಮಾತ್ರ ಒಂದು ದಿನವೂ ಪ್ರಚಾರ ಮಾಡಿಲ್ಲ, ಹೇಗೋ ಗೆ ಸೋತ್ಬಿಟ್ರೆ ಏನೋ ಮಾಡೋದು ಅಂತ ಅಂದಿದ್ದಕ್ಕೆ ಅಖಾಡಕ್ಕೆ ಇಳಿಬಾರ್ದು ಸೋಲ್ತೀವಿ ಅನ್ನೋ ಭಯ ಇದ್ದರೆ, ಆ ಭಯ ನನಗಿಲ್ಲ, ಒಂದು ಪಕ್ಷ ಸೋತರೆ ಏನು ತೊಂದರೆ ಇಲ್ಲ, ಮುಂದಿನ ವರ್ಷವೂ ನಿಂತ್ರಾಯಿತು, ನನಗೆ ಆ ಭಯ ಇಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಅಲ್ಲಿ ಎಲೆಕ್ಷನ್ನು ಮುಂದುವರಿಯುತ್ತೆ. ಇಲ್ಲಿ ಸುಂದ್ರ, ಭಾವ ಆವಾಗ ನಿಮ್ಮ ಹತ್ರ ಫೋನೇ ಇರಲಿಲ್ವಲ್ಲ, ಹೇಗೆ ಎರಡು ಸಲ ಮನೆಗೆ ಫೋನ್ ಮಾಡ್ತಾಯಿದ್ರಿ ಅಂತ ಅಂದ್ಬಿಟ್ಟು ಕೇಳಿದ್ದಕ್ಕೆ ನಂದಕುಮಾರ್ ಅವರು, ಏ ಆವಾಗ ಲ್ಯಾಂಡ್ಲೈನ್ ಇತ್ತು ಕಣೋ, ಇವಾಗ ಮೊಬೈಲ್ ಬಂದಮೇಲೆ ಲ್ಯಾಂಡ್ಲೈನ್ ತೆಗ್ಸಿದ್ದು. ಆಗಿಬಿಟ್ರೆ ಗಂಡ ಅಂತ ಅನ್ನಿಸ್ಕೊಳ್ಳಲ್ಲ, ಅವರ ಭಾವನೆಗಳಿಗೆ ನಾವು ಬೆಲೆ ಕೊಟ್ಟಾಗ ನಾವು ಗಂಡ ಅಂತ ಅನ್ನಿಸ್ಕೊಳ್ಳೋದು, ಅವರ ಯೋಗಕ್ಷೇಮನ ವಿಚಾರಿಸ್ಕೋಬೇಕು ಅಂತ ಕೇಶವನಿಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ತಾರೆ. ಆವಾಗ ಕೇಶವ ಆವಾಗಲೇ ಫೋನ್ ತೊಗೊಂಡು ಮೀನಾಗೆ ಫೋನ್ ಮಾಡೋಕ್ಕೆ ಅಂತ ಆ ಕಡೆ ಹೋಗಿ ಮೀನಾಗೆ ಫೋನ್ ಮಾಡಿ, ಸಾರಿ ಕಣೆ ಮೀನಾ, ಆವಾಗಲೇ ಫೋನ್ ಮಾಡಿದಾಗ ಕಸ್ಟಮರ್ಸ್ ಇದ್ದರು, ಅದಕ್ಕೆ ಫೋನ್ ಕಟ್ ಮಾಡಿಬಿಟ್ಟೆ, ಬೇಜಾರಾಯ್ತಾ, ಸಾರಿ ಕಣೆ ಮೀನಾ, ಮಿಸ್ you ಕಣೆ, ನಾನು ನಿನ್ನನ್ನು ತುಂಬ ಮಿಸ್ ಮಾಡ್ಕೊತೀನಿ, ಆದರೆ ಮಿಸ್ ಮಾಡ್ಕೊಳ್ಳಲ್ಲ, ಯಾಕೆ ಹೇಳು, ಜೀವ ಇರೋರು ಯಾರನ್ನು ಯಾರನ್ನು ಮಿಸ್ ಮಾಡ್ಕೊಳ್ಳಲ್ಲ, ಅವ್ರು ಉಸಿರಾಡೋದನ್ನು ಮರೀತಾರ, ಹಾಗೇನೆ ನಾನು ನಿನ್ನನ್ನು ಮರೆಯೋಕ್ಕೆ ಸಾಧ್ಯ ಇಲ್ಲ, ನೀನು ನನ್ನ ಉಸಿರು ಕಣೆ ಹೇಳಿದ್ದಕ್ಕೆ ಮೀನಾ, ಅಯ್ಯೋ ಮದುವೆ ಆದಮೇಲೆ ಎಲ್ಲಿ ನಿನಗೆ ನನ್ನ ಮೇಲೆ ಪ್ರೀತಿ ಕಮ್ಮಿ ಆಗಿದೆಯೋ ಅಂತ ಅಂದ್ಕೊಂಡೆ, ಆದರೆ ನಿನಗೆ ನನ್ನ ಮೇಲೆ ಪ್ರೀತಿ ಕಮ್ಮಿ ಆಗಿಲ್ಲ, ಆ ಥರ ಏನೂ ಆಗಿಲ್ಲ, thank you so much Keshava, thank you, love you. ನನಗೆ ನಿನ್ನ ಜೊತೆ ಮಾತಾಡಲಿಲ್ಲ ಅಂದರೆ ತಲೆನೇ ಓಡೋದಿಲ್ಲ, ಆಫೀಸಲ್ಲಿ ತುಂಬಾ ಕೆಲಸ ಇದೆ, ಅದಕ್ಕೆ ಆಫೀಸ್ ಕಡೆ ಹೊರಟಿದ್ದೆ ಅಂತ ಹೇಳಿದ್ದಕ್ಕೆ ಮೀನಾ ನೀನು ಬೆಳಗ್ಗೆ ಮಾಡಿಕೊಟ್ಟಿಯಲ್ಲ ಕಾಫಿ, ಅದು ತುಂಬ ಚೆನ್ನಾಗಿತ್ತು ಕಣೆ ಅಂತ ಹೇಳಿದ್ದಕ್ಕೆ, ಏ ಹೆಂಡ್ತಿಗೆ ಯಾರಾದರೂ thank you ಹೇಳ್ತಾರಾ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಅದಕ್ಕೆ ಹೇಳಬೇಕು ಮೀನಮ್ಮ, ಹೇಳಬೇಕು, ನಿಮಗೆ ನಾವೇನೇ ಪ್ರಪಂಚ ಆಗಿರ್ತೀವಿ, ಗಂಡಸರಿಗೆ ಬೇರೆ ಪ್ರಪಂಚ ಇದ್ದರೆ ನಿಮಗೆ ನಾವೇನೇ ಪ್ರಪಂಚ, ಗಂಡನೇ ಪ್ರಪಂಚ ಅಂದಮೇಲೆ ನಿಮಗೆ ನಾವು thank ಯೂನೂ ಹೇಳಬೇಕು, ಎಲ್ಲ ಹೇಳಬೇಕಾಗತ್ತೆ ಅಂತ ಹೇಳಿದ್ದಕ್ಕೆ ತುಂಬಾ ಖುಷಿ ಆಗುತ್ತೆ ಮೀನಾಗೆ. ಅವನು ತುಂಬಾ ಎಮೋಷ್ನಲಿ ಮಾತಾಡ್ತಾ ಇರ್ತಾನೆ. ಅದಕ್ಕೆ ಮೀನಾಗೆ, ನೋಡು ನೀನು ಎಮೋಷ್ನಲಿ ಮಾತಾಡಿ ನನ್ನ ಕಣ್ಣಲ್ಲಿ ನೀರೇ ತರಿಸ್ಬಿಟ್ಟಿಯಲ್ಲ, thank you ಕಣೋ ಕೇಶವ ಹೇಳ್ತಾಳೆ. ಅದಕ್ಕೆ Keshava thank you so much, thank you Meena, ನೀನು ನನ್ನ ಲೈಫಿಗೆ ಬಂದಿದ್ದಕ್ಕೆ thank you so much. ಅದು ಬಿಡು, ನೀನು ಇವಾಗ ಯಾವ ಕಡೆ ಹೊರಟಿದ್ದೆ, ಎಲ್ಲಿದ್ದೆ ಅಂತ ಕೇಳಿದ್ದಕ್ಕೆ ಆಫೀಸ್ ಕಡೆ ಹೊರಟಿದ್ದೆ ಕಣೋ, ತುಂಬಾ ಕೆಲಸ ಇದೆ, ನಿನ್ನ ಜೊತೆ ನಾನು ಮಾತಾಡಲಿಲ್ಲ ಅಂದರೆ ನನಗೆ ತುಂಬಾ ತಲೆನೋವು ಬರುತ್ತೆ, ನನಗೆ ಕೆಲಸ ಮಾಡೋದಕ್ಕೆ ಮನಸ್ಸೇ ಇರಲ್ಲ, ಇವಾಗ ನಿನ್ನ ಜೊತೆ ಮಾತಾಡಿದ್ನಲ್ಲ ನನಗೆ ಇವಾಗ ಖುಷಿ ಆಯಿತು, ಇನ್ನು ಹೋಗಿ ನೆಮ್ಮದಿಯಾಗಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಾಳೆ. ಆಯಿತು ಮೀನಮ್ಮ, ಆದರೆ ಕೆಲಸ ಕೆಲಸ ಅಂತ ಅಂದ್ಕೊಂಡು ಊಟ ತಿಂಡಿ ಮಿಸ್ ಮಾಡಬೇಡ, ಚೆನ್ನಾಗಿ ಊಟ ಮಾಡು, ನಿನ್ನ ಆರೋಗ್ಯನ ನೀನು ನೋಡ್ಕೋ, ಓಕೆನಾ, ಬಾಯ್ ಅಂತ ಅಂದ್ಬಿಟ್ಟು ಫೋನ್ನ ಕಟ್ ಮಾಡ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.